ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಕರಿ ಕಟ್ಟುವ ಮೂಲಕ ಅದ್ದೂರಿ ಚಾಲನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡೆಯುತ್ತಿರುವ ಅದ್ದೂರಿ ಜಾತ್ರೆ ಪೂರ್ವಜರ ವಾಡಿಕೆಯಂತೆ ಖೇಮಲಾಪುರ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವರ ಪಲ್ಲಕ್ಕಿ ಹಾಗೂ ಚಿಕ್ಕೋಡಿ ತಾಲೂಕಿನ ಕಾಡಪುರ ಗ್ರಾಮದ ಶ್ರೀ ಮಲಕಾರಿ ಸಿದ್ದೇಶ್ವರ ಪಲ್ಲಕ್ಕಿ ಎರಡು ದೇವರ ಪಲ್ಲಕ್ಕಿ ಸಕಲ ಶುಭಕರ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮುಗಿಸಿ ಎರಡು ಪಲ್ಲಕ್ಕಿಗಳು ದೇವಸ್ಥಾನದ ಸಮೀಪದಲ್ಲಿ ಇರುವ ಅಲಂಗಂಬದ ಹತ್ತಿರ ಭೇಟಿಯಾಗಿ ಕುದುರೆಯನ್ನ ಬದಲಾಯಿಸಿಕೊಂಡು ಕಾಡಾಪುರದ ಪಟ್ಟದ ಒಡೆಯರ ಮಲಕಾರಿ ಒಡೆಯರ ಹಾಗೂ ಯಲ್ಪಾರಟ್ಟಿ ಕುಶಲರಾಜ್ ಚಾಮರಾಜ ಒಡೆಯರು ಶ್ರೀ ಅರಣ್ಯ ಸಿದ್ದೇಶ್ವರನ ದೇವಸ್ಥಾನಕ್ಕೆ ತಮ್ಮ ಮಲಕರಿಸಿದ್ದನ್ನ ಬರಮಾಡಿಕೊಂಡು ದೇವಸ್ಥಾನದ ಗದ್ದುಗೆ ಮೇಲೆ ಕೂಡಿಸಿ ಕರಿಕಟ್ಟುವ ಮೂಲಕ ಐದು ದಿನಗಳ ಕಾಲ ನಡೆಯುವ ಅದ್ದೂರಿ ಜಾತ್ರೆಗೆ ಚಾಲನೆ ನೀಡಲಾಗಿದೆ. ಇವತ್ತಿನಿಂದ ಅದ್ದೂರಿಯಾಗಿ ನಡೆಯುವ ಜಾತ್ರೆಗೆ ಸುಮಾರು ಐದರಿಂದ ಏಳು ಲಕ್ಷ ಭಕ್ತರು ಆಗಮಿಸುವ ನಿರೀಕ್ಷೆಯಲ್ಲಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ನಿರೀಕ್ಷೆಯಲ್ಲಿ ಇದೆ ಮತ್ತು ದೇವರ ದರ್ಶನ ಬರುವ ಭಕ್ತರಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನ ಯಲ್ಪಾರಟ್ಟಿ ಗ್ರಾಮ ಪಂಚಾಯಿತಿಯಿಂದ ಆಯೋಜನೆ ಮಾಡಲಾಗಿದ್ದು, ಜಾತ್ರೆಗೆ ಆಗಮಿಸಿದ ಭಕ್ತರಿಗೆ ಐದು ದಿನಗಳ ಕಾಲ ಅನ್ನಪ್ರಸಾದ ವಿನಿಯೋಗವನ್ನ ಸ್ಥಳೀಯ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಹಮ್ಮಿಕೊಳ್ಳಲಾಗಿದೆ. ಐದು ದಿನಗಳವರೆಗೆ ಜರುಗುವ ಜಾತ್ರೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿ ಇನ್ನೂ ಹಲವಾರು ಮನರಂಜನೆ ಕಾರ್ಯಕ್ರಮ ಜರುಗುತ್ತೆ. ಈ ಸಮಯದಲ್ಲಿ ಸಾವಿರಾರು ಶ್ರೀ ಅರಣ್ಯ ಸಿದ್ದೇಶ್ವರ ಭಕ್ತರು ಪಾಲ್ಗೊಂಡಿದ್ರು. ಯಲ್ಪಾರಟ್ಟಿ ಗ್ರಾಮದ ಆರಾಧ್ಯ ದೇವರು ಆದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಆಗಮಿಸುವ ಸಕಲ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸ್ವಾಗತ ಕೋರುವವರು ಅತ್ಯುತ್ತಮ ಉದ್ಯಮಿಗಳು ಓಂ ಶ್ರೀ ಮಾಧವಾನಂದ ಎಂಟರ್ಪ್ರೈಸಸ್ ಮಾಲೀಕರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಲ್ಪಾರಟ್ಟಿ ಗ್ರಾಮ ಘಟಕದ ಅಧ್ಯಕ್ಷರು, ಕಷ್ಟ ಎಂದು ಬಂದವರ ಕೈ ಹಿಡಿದು ನಡೆಸುವ ಅನ್ನದಾತರು, ಶಿಕ್ಷಣ ಪ್ರೇಮಿಗಳು, ಯುವ ಉತ್ಸಾಹಿಗಳು ಆದ ಯಲ್ಲಲಿಂಗ ಗೂಳಪ್ಪ ಸಸಲಟ್ಟಿ ಇವರಿಂದ.
ಶುಕ್ರವಾರ ನಸುಕಿನ ನಾಲ್ಕು ಗಂಟೆಗೆ ಕಾಡಾಪುರದಿಂದ ಮಲ್ಕಾರ ಸಿದ್ದೇಶ್ವರ ಅಣ್ಣ, ಕೆಮಲಾಪುರದಿಂದ ಅರಣ್ಯ ಸಿದ್ದೇಶ್ವರ ತಮ್ಮ ಇಬ್ಬರು ಬಂದ ನಸುಕಿನಲ್ಲಿ ಕರಿ ಭೇಟಿಯಾಗಿ ಇಬ್ಬರು ಅಣ್ಣ ತಮ್ಮ ಎಡಬಲ ತಗೊಂಡ ಬಂದ ಅರಣ್ಯ ಸಿದ್ದೇಶ್ವರ ಗದ್ಗಿ ಮೇಲೆ ಕೂತಾರೆ ಇಬ್ರು ಅಣ್ಣ ತಮ್ಮ. ಇನ್ನು ಮುಂದೆ ಏನೈತಿ, ಎಲ್ಲರೂ ಅನ್ನ ಪ್ರಸಾದ, ಅಮ್ಮ ಎಲ್ಲ ಭಕ್ತರು ಊಟ ಮಾಡಿಸೋದು, ದಂಡವತ್ ಹಾಕೋದು, ಎಲ್ಲ ಅಭಿಷೇಕ ಎಲ್ಲ ಚಾಲೂ. ಅದು ಚಾಲನೆ ನೀಡ್ರಿ. ಇವತ್ತು ಕಾಡಾಪುರದ ಒಡೆಯರ, ಯಲ್ಪಾರಟ್ಟಿ ಒಡೆಯರ ಕರಿ ಕಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ನಮ್ಮ ಊರಿನ ಗೌಡ್ರು ಸುನಿಲ್ ಗೌಡ್ರು ಪ ಸುನಿಲ್ ಗೌಡ್ರು ಪಾಟೀಲ್ ಎಲ್ಲರೂ ಸೇರಿ ಜಾತ್ರೆಗೆ ಒಂದು ಚಾಲನೆ ನೀಡಿ ಮುಖಾಂತರ ಚಾಲೂ ಮಾಡಿ. ಅದಕ್ಕೆ ನಿಮಗೆಲ್ಲರಿಗೆ ಜಾತ್ರೆಯ ಸ್ವಾಗತ.